ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನದ ನಿಮಿತ್ತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಡಾಕ್ಟರ್ ಸುನಿಲ್ ವಂಟಿ, ಡಾಕ್ಟರ್ ಅಶೋಕ್ ಕಾಳೆ ಪುಷ್ಪಾರ್ಚನೆ ಮಾಡಿ ನಮಿಸಿದರು. kalaburgi ನಗರದ ಜಗತ್ ವೃತ್ತದಲ್ಲಿ ಇರುವ ಡಾಕ್ಟರ್ BR Ambedkar ಅವರ ಪ್ರತಿಮೆಗೆ Doctor BR Ambedkar Integrated Research ಇನ್ಸ್ಟಿಟ್ಯೂಟ್ನ doctor Sunil Kumar ವಂಟಿ ಹಾಗೂ ಡಾಕ್ಟರ್ ಅಶೋಕ್ ಕಾಳೆ ಅವರು ಪುಷ್ಪಾರ್ಚನೆ ಮಾಡಿ ನಮಿಸಿದರು.
ಸ್ವಾಭಿಮಾನದ ಬದುಕಿಗೆ ಹೇಗೆ ಕಾರಣೀಕರ್ತರಾದರು, ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹಾಕಿಕೊಟ್ಟಿರುವ ದಾರಿಯಲ್ಲಿ ನಾವು ಎಷ್ಟು ಪ್ರಮಾಣದಲ್ಲಿ ನಡೀತಾ ಇದ್ದೀವಿ.
ಇನ್ನೊಂದ್ಸಲ, ಇನ್ನೊಂದ್ಸಲ, ಇನ್ನೊಂದ್ಸಲ ರೀ.
ಜೈ ಭೀಮ್, ಜೈ ಭೀಮ್.
ಎಲ್ಲರಿಗೆ ಜೈ ಭೀಮ್ ನಮನಗಳು. ವಿಶ್ವಜ್ಞಾನಿ, ವಿಶ್ವದ ನಾಯಕ, ಭಾರತ ರತ್ನ ಡಾಕ್ಟರ್ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ 68ನೇ ಮಹಾಪರಿನಿಬ್ಬಾಣದ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ಬಾಬಾ ಸಾಹೇಬರು ಈ ದೇಶಕ್ಕೆ ಸೇವೆ ಮಾಡಿದ ಅಪಾರವಾದಂಥ ಒಂದು ಶಕ್ತಿಯನ್ನು ಈ ದೇಶದ ಯಾವ ನಾಯಕರಿಗೂ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ವಿಶೇಷವಾಗಿ ಈ ದೇಶದ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಸೇವೆಯನ್ನು ಮಾಡಿ ತಾಯಿತನದ ಪ್ರೀತಿಯನ್ನು ತೋರಿಸಿ ಈ ದೇಶಕ್ಕೆ ನಮ್ಮ ಹೆಣ್ಣು ಮಕ್ಕಳಿಗೆ ಗಂಡಸರಷ್ಟೇ ಸಮಾಧಾನತೆಯನ್ನು ಕೊಟ್ಟು ಹೆಸರುವಾಸಿಯಾಗಿರುವ ನಮ್ಮ ಅಂಬೇಡ್ಕರ್ ಅವರು ನಿಜವಾಗಿಯೂ ನಾವು ಅವರಿಗೆ ಇವತ್ತು ನಾವು ನೆನೆಸ್ಕೋತಾ ಇಲ್ಲ. ಏಕೆಂದರೆ ಇದರ ಅರಿವಿನ ಕೊರತೆ ನಮಗಿದೆ. ನಾವು ಬರೀ ಡಾಕ್ಟರ್ BR Ambedkar ಅವರ ಅಭಿಮಾನಿಗಳಾಗದೆ ಸಾಲದು, ಡಾಕ್ಟರ್ BR Ambedkar ಅವರ ಅನುಯಾಯಿಗಳು ಆಗಬೇಕಂಥೇಳಿ ನಾನು ಮನವಿ ಮಾಡ್ತೇನೆ. ಯಾಕೆಂದರೆ ಅಭಿಮಾನ ಮತ್ತು ಅನುಯಾಯಿಗೆ ಬಹಳ ವ್ಯತ್ಯಾಸ ಇದೆ. ಹೇಳಬೇಕೆಂದರೆ ಒಬ್ಬ ರೈತನ ಮಗನು ಡಾಕ್ಟ್ರ್ ಆಗಲಿ, ಇಂಜಿನಿಯರ್ ಆಗಲಿ, ಇನ್ನೊಂದು ಆಫೀಸರ್ ಆಗಲಿ, ತಂದೆಯಾದ ರೈತ ಮಗನಿಗೆ ಶ್ರಮಪಟ್ಟು ಎಲ್ಲ ಸೌಲಭ್ಯವನ್ನು ಕೊಟ್ಟು ಒಂದು ಉನ್ನತವಾದ ಸ್ಥಾನಕ್ಕೆ ಒಯ್ತಾನೆ.
ಆ ತಂದೆಯ
ಎಲ್ಲರಿಗೂ 68ನೇ ವರ್ಷದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ದಿನದಂದು ನಮನಗಳನ್ನು ಅರ್ಪಿಸುತ್ತಾ, ನಾನು ಅಶೋಕ್ M Kale, retired SBI manager, Kalaburagi Kalam. ನಾನು ಹೇಳೋದಿಷ್ಟೇ, ನಾವು ಬಾಬಾ ಸಾಹೇಬ್ ನಮ್ಮನ್ನು ಹಿಡ್ಕೊಂಡೇ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮರಿತಾ ಇದ್ದೀವಿ. ಇದು ಮಹಾಪರಿನಿರ್ವಾಣ ದಿನ ಆಗಿರ್ಬೋದು ಅಥವಾ ಜಯಂತಿ ಆಗಿರ್ಬೋದು, ನಾವು ಆಚರಿಸಿದಷ್ಟೇ ಅಲ್ಲದೆ ಅವರ ತತ್ವಗಳನ್ನು ಪಾಲಿಸುತ್ತಾ ಅವರು ಹೇಳಿದಂಥ ಮಾರ್ಗದಲ್ಲಿ ನಾವು ನಡೆದುಕೊಳ್ಳಬೇಕು. ಮತ್ತು ಅವರು ಎಷ್ಟು ನಮ್ಮ ಬರೇ ನಮ್ಮ ವರ್ಗದವರಿಗೆ, ದಲಿತರಿಗೆ ಅಷ್ಟೇ ಅವರು ಸೀಮಿತವಾಗಿಲ್ಲ, ಸರ್ವ ಧರ್ಮಗಳಲ್ಲಿ ಸರ್ವ ಈ ಮಹಾ ಈ ನಮ್ಮ ದೇಶದ ಎಲ್ಲ ಏಳಿಗೆಯನ್ನು ಅವರು ಅರ್ಥ ಮಾಡಿಕೊಂಡು ಹಾಗೂ ಸಂಶೋಧನೆಯನ್ನು ಅತಿ ಅತಿ ಶಿಕ್ಷಣದಲ್ಲಿ ಮಹತ್ವವನ್ನು ಕೊಟ್ಟು ಹಾಗೂ ಎಲ್ಲ ಕ್ಷೇತ್ರಗಳಲ್ಲಿಯೂ ಮೀಸಲಾತಿಯನ್ನು ಕೊಟ್ಟಿದ್ದಕ್ಕಾಗಿ, ನಾವು ಈ ಸ್ಥಾನವನ್ನು ಗಳಿಸಿದ್ದಕ್ಕಾಗಿ ಅವರ ನಮನಗಳನ್ನು ಅರ್ಪಿಸುತ್ತಾ ಅವರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರ್ತೇವೆ. ಅವರು ನಮ್ಮ ಜೊತೆಗೆ ಅಮರರಾಗಿದ್ದಾರೆ ಅಂತ ಹೇಳುತ್ತಾ ಒಂದೆರಡು ಮಾತುಗಳನ್ನು ನಾನು ಮಾಡ್ತೇನೆ. ಜೈ ಭೀಮ್, ಜೈ ಭೀಮ್.
ಇಂದು ಅಂಬೇಡ್ಕರರ 68ನೇ ಪರಿನಿರ್ವಹಣವಾಗಿದ್ದು, ಅಂಬೇಡ್ಕರರು ಅವ್ರು ಏನು ಹೇಳಿದ್ರಂದ್ರೆ, ಜಾತಿ ಜಾತಿ ನೂರಲ್ಲ, ಜಾತಿ ಒಂದೇ, ಅದು ಮನುಷ್ಯ ಜಾತಿ ಅಂತ ಹೇಳಿದರು. ಮತ್ತು ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನದಲ್ಲಿ ತುಂಬ ಬರೆದ್ರು, ಮನುಷ್ಯ ಜಾತಿಗೆ ಎಲ್ಲರಿಗೂ ಈಕ್ವಲ್ ಆಗಿ ಆಪರ್ಚುನಿಟಿ ಸಿಗಬೇಕು ಎಲ್ಲದರಲ್ಲಿ. ಮೊದಲು ಭೇದ ಭಾವ ಇತ್ತು, ಆ ಭೇದ ಭಾವವನ್ನು ಅವ್ರು ತೊಲಗಿಸಿದರು. ಮತ್ತು ಅವರು ತುಂಬ ಪರಿಶ್ರಮದಿಂದ ಇಷ್ಟು ಮೇಲಕ್ಕೆ ಬಂದಿದ್ದಾರೆ. ಅವರು ಹೇಗೆ ಪ್ರತಿಯೊಂದು ಕಷ್ಟಕ್ಕೂ ಕುಗ್ಗದೆ ಮೇಲೆ ಮೇಲೆ ಎದ್ದು ನಿಂತರೋ ಹಾಗೂ ನಾವು ಮಕ್ಕಳಾಗಿ ಯಾವುದೇ ಕಷ್ಟಕ್ಕೂ ಕುಗ್ಗದೆ ನಾವು ಹಾಗೆ ಮೇಲೆ ಎದ್ದು ನಿಂತು ನಮ್ಮ ದೇಶದ ಕೀರ್ತಿಯನ್ನು ಎತ್ತಿ ಹಿಡಿಯಬೇಕೆಂದು ಬಯಸುತ್ತೇನೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. kalaburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburgi. Mobile number 9066906614 ಅಥವಾ 8472360239.